ಹುಕ್ಕೇರಿಯಲ್ಲಿ ಸಚಿವ ದಿನೇಶ್ ಗುಂಡೂರಾವ್ಗೆ ತರಾಟೆ. ರೈತರ ಮನವಿ ಸ್ವೀಕರಿಸದ್ದಕ್ಕೆ ಕಾರಿಗೆ ಮುತ್ತಿಗೆ. ಆರೋಗ್ಯ ಸಚಿವರ ವಿರುದ್ಧ ರೈತ ಸಂಘಟನೆ ಆಕ್ರೋಶ. ವಿಷ್ಣು ಸಮಾಧಿ ತೆರವಿನಿಂದ ತುಂಬಾ ನೋವಾಗಿದೆ. ನಮ್ಮ ವಿರುದ್ಧ ಬೇಕಂತಲೇ ಹೀಗೆಲ್ಲ ಮಾಡ್ತಿದ್ದಾರೆ. ವಿಷ್ಣು ನೆನೆದು ಅಳಿಯ ಅನಿರುದ್ಧ್ ಭಾವುಕ. ರಾಹುಲ್ ವಿಪಕ್ಷ ನಾಯಕರಾಗಿದ್ದು ದುರಾದೃಷ್ಟ. ಅವರಿಗೆ ಮನಃಶಾಸ್ತ್ರಜ್ಞರಿಂದ ಚಿಕಿತ್ಸೆ ಕೊಡಿಸಬೇಕು. ಬೆಂಗಳೂರಿನಲ್ಲಿ ಶಾಸಕ ಸುರೇಶ್ ಕುಮಾರ್ ವಾಗ್ದಾಳಿ. ಪ್ರಧಾನಿ ಮೋದಿ ಸ್ವಾಗತಕ್ಕೆ ಸಜ್ಜಾದ ಬೆಂಗಳೂರು. ಕೇಸರಿ ಕಹಳೆ ಜೊತೆಗೆ ರಾರಾಜಿಸುತ್ತಿವೆ ಬ್ಯಾನರ್ಗಳು. ನಾಳೆ ಮೆಟ್ರೋ ಹಳದಿ ಮಾರ್ಗ ಉದ್ಘಾಟನೆ. ಸಿಂಧೂರ್ ಆಪರೇಷನ್ನಲ್ಲಿ ಐದು ಪಾಕ್ ಯೋಧರ ಸಾವು. ಅಮೆರಿಕ ಎಫ್ ಸಿಕ್ಸ್ಟೀನ್ ಸೇರಿ ಆರು ಯುದ್ಧ ವಿಮಾನ ಧ್ವಂಸ. ಬೆಂಗಳೂರಿನಲ್ಲಿ ಐಎಎಫ್ ಮುಖ್ಯಸ್ಥರಿಂದ ಮಹತ್ವದ ಮಾಹಿತಿ.